Hi friends, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ 6ರಿಂದ 7ನೇ ತರಗತಿವರೆಗಿನ ವಿಜ್ಞಾನ ಪಠ್ಯಕ್ರಮದ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಬರ್ತಾ ಇದ್ವಿ. ಅದರಲ್ಲಿ ಆಲ್ಮೋಸ್ಟ್ ಕ್ವಶನ್ಸ್ಗಳನ್ನು 6 to 7 ಇದೆಯಲ್ಲ, ಅದರಲ್ಲಿರುವಂಥ ಆಲ್ಮೋಸ್ಟ್ ಕ್ವಶನ್ಸ್ಗಳನ್ನು ನಾನು 8ರಿಂದ 10ನೇ ತರಗತಿಯಲ್ಲಿರುವಂಥ ಪಠ್ಯಪುಸ್ತಕಗಳಲ್ಲಿ ಕೂಡ ಅವು ಬಂದಿರೋದರಿಂದ ಅಲ್ಲಿ ಕವರ್ ಮಾಡಿದ್ದೀನಿ. ಅದಕ್ಕಾಗಿ 6 to 7ನಲ್ಲಿ ಜಾಸ್ತಿ ಕ್ವಶನ್ಸನ್ನು ಇಲ್ಲ, ರಿಪೀಟ್ ಆಗ್ತಾವೆ ಅಂತೇಳಿ ಆ ಕ್ವಶನ್ಸ್ಗಳನ್ನು ನಾನು ರೈಸ್ ಮಾಡಿಲ್ಲ. ಉಳಿದಂಥ ಯಾವ ಕ್ವಶನ್ಸ್ ಅದಲ್ಲ ಅವುಗಳನ್ನು ರೈಸ್ ಮಾಡಿದ್ದೀನಿ. ಮತ್ತು ಇದು 8 to 10 ಅಂತೂ ಆಲ್ಮೋಸ್ಟ್ ಕವರ್ ಆಗಿದೆ, ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕವರ್ ಮಾಡಿದ್ದೀನಿ. ನೆಕ್ಸ್ಟ್ 6 to 7 ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ಗೆ ಸಂಬಂಧಪಟ್ಟಂತೆ ಇದು ಲಾಸ್ಟ್ ಕ್ಲಾಸ್ ಆಗಿರುತ್ತೆ. ಇಲ್ಲಿಗೆ ಏನಾಗುತ್ತೆ, 6 to 10 ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಕವರ್ ಆಗಿದೆ. ಇನ್ನು ಯಾವುದು ನಿಮ್ಗೆ ಕವರ್ ಆಗಿಲ್ಲ ಅನ್ಸುತ್ತಲ್ಲ, ನೀವು ಗೌರ್ಮೆಂಟ್ ಬುಕ್ಸ್ಗಳನ್ನು ಓದ್ಕೊಂಡು ತಿಳ್ಕೊಳ್ಳಿ, ಓಕೆನಾ? 601ನೇ ಪ್ರಶ್ನೆ, ಮಳೆಯ ಪ್ರಮಾಣವನ್ನು ಅಳೆಯುವ ಉಪಕರಣ. ಇದಕ್ಕೆ ಸರಿಯಾದ ಉತ್ತರ ರೈನ್ ಗೇಜ್. ನಾವು ಮಳೆಯ ಪ್ರಮಾಣವನ್ನು ಅಳತೆ ಮಾಡಲು ಯಾವುದನ್ನು ಬಳಕೆ ಮಾಡ್ತೀವಪ್ಪ ಅಂದರೆ ರೈನ್ ಗೇಜನ್ನು ಬಳಕೆ ಮಾಡ್ತೀವಿ. ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ರೈನ್ ಅಂದರೆ ಮಳೆ, ಮಳೆಯ ಪ್ರಮಾಣವನ್ನು ಅಳತೆ ಮಾಡೋದೇ ರೈನ್ ಗೇಜ್, ಓಕೆನಾ? ನೆಕ್ಸ್ಟ್, ಈ ಕೆಳಗಿನ ಯಾವ ಪ್ರದೇಶದಲ್ಲಿ 6 ತಿಂಗಳ ಕಾಲ ಸೂರ್ಯ ಮುಳುಗುವುದಿಲ್ಲ ಮತ್ತು 6 ತಿಂಗಳ ಕಾಲ ಸೂರ್ಯ ಹುಟ್ಟುವುದೇ ಇಲ್ಲ? ನೋಡಿ, ಈ ಕೆಳಗಿನ ಒಂದು ಪ್ರದೇಶ ಐತಿ, ಆ ಪ್ರದೇಶದಲ್ಲಿ ಏನಾಗಲ್ಲ ಅಂತ 6 ತಿಂಗಳ ಕಾಲ ಸೂರ್ಯ ಮುಳುಗುವುದೇ ಇಲ್ಲ. ಅಂದರೆ ಸೂರ್ಯ ಕಂಟಿನ್ಯೂಸ್ ಆಗಿ 6 ತಿಂಗಳ ಕಾಲ ಕಾಣ್ತಾ ಇರುತ್ತೆ, ಹೌದಾ? ನೆಕ್ಸ್ಟ್ ಇನ್ನೊಂದೇನಿದೆ, 6 ತಿಂಗಳ ಕಾಲ ಸೂರ್ಯ ಹುಟ್ಟುವುದೇ ಇಲ್ಲ ಅಂದರೆ 6 ತಿಂಗಳ ಕಾಲ ಸೂರ್ಯ ಕಾಣುವುದೇ ಇಲ್ಲ, ಹುಟ್ಟುವುದೇ ಇಲ್ಲ. ಅಂಥ ಪ್ರದೇಶ ಯಾವುದಂತ ಪ್ರಶ್ನೆ ಇದೆ. ಆಪ್ಷನ್ ಎ ಸಮಭಾಜಕ ವೃತ್ತ ಪ್ರದೇಶ, ಆಪ್ಷನ್ ಬಿ ಮಕರ ಸಂಕ್ರಾಂತಿ ವೃತ್ತ, ಆಪ್ಷನ್ ಸಿ ಆಫ್ರಿಕಾ ಖಂಡ, ಆಪ್ಷನ್ ಡಿ ಧ್ರುವ ಪ್ರದೇಶ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಧ್ರುವ ಪ್ರದೇಶ. ನೋಡಿ, ಧ್ರುವ ಪ್ರದೇಶದಲ್ಲಿ 6 ತಿಂಗಳ ಕಾಲ ಸೂರ್ಯ ಮುಳುಗುವುದೇ ಇಲ್ಲ ಮತ್ತು 6 ತಿಂಗಳ ಕಾಲ ಸೂರ್ಯ ಹುಟ್ಟೋದೇ ಇಲ್ಲ, ಓಕೆನಾ? ನೆಕ್ಸ್ಟ್, ಈ ಕೆಳಗಿನ ಯಾವ ಪ್ರಾಣಿಗಳು ಧ್ರುವ ಪ್ರದೇಶದಲ್ಲಿ ಕಂಡುಬರುತ್ತವೆ? Option A penguin, option B ಹುಲಿ, ಆಪ್ಷನ್ ಸಿ ಹಿಮಕರಡಿ, ಆಪ್ಷನ್ ಡಿ ಎ ಮತ್ತು ಸಿ 2. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಎ ಮತ್ತು ಸಿ 2. ನೋಡಿ, ಪೆಂಗ್ವಿನ್ ಮತ್ತು ಹಿಮಕರಡಿ ಇವು ಧ್ರುವ ಪ್ರದೇಶದಲ್ಲಿ ಕಂಡುಬರುವಂಥ ಪ್ರಾಣಿಗಳಾಗಿವು. ವಾಯುಗುಣಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ನೋಡಿ, ವಾಯುಗುಣಕ್ಕೆ ಸಂಬಂಧಿಸಿದಂತೆ ಕೆಳಗೆ ಹೇಳಿಕೆಯನ್ನು ನೀಡಲಾಗಿದೆ, ಅವುಗಳನ್ನು ಗಮನಿಸಿ ಕೆಳಗೆ ಕೊಟ್ಟಿರುವಂಥ ಆಪ್ಷನ್ಗೆ ನಾವು ಆನ್ಸರ್ ಮಾಡಬೇಕಾಗುತ್ತೆ. ಮೊದಲನೇ ಸ್ಟೇಟ್ಮೆಂಟ್ ಏನಿದೆಯಪ್ಪ ಅಂದರೆ, ಸುಮಾರು 25 ವರ್ಷಗಳಷ್ಟು ದೀರ್ಘಾವಧಿಯ ಸರಾಸರಿ ಹವಾಮಾನದ ವರದಿಯನ್ನು ವಾಯುಗುಣ ಎನ್ನುವರು. ನೋಡಿ, ಸುಮಾರು 20ರಿಂದ 25 ಹೊತ್ತು ಕೂಡ ಕೊಡ್ಬೋದು, ಅಥವಾ 25, ಸುಮಾರು 25 ಹೊತ್ತು ಕೊಡ್ಬೋದು, ಅಥವಾ ಸುಮಾರು 25ರಿಂದ 30 ವರ್ಷ ಹೊತ್ತು ಕೂಡ ಕೊಡ್ಬೋದು, ಹೌದಾ? ನೋಡಿ, ಸುಮಾರು 25 ವರ್ಷಗಳಷ್ಟು ದೀರ್ಘಾವಧಿಯ ಸರಾಸರಿ ಹವಾಮಾನದ ವರದಿ, ಯಾವುದರ ವರದಿ? ಹವಾಮಾನದ ವರದಿಯನ್ನು ವಾಯುಗುಣ ಅಂತ ಕರಿತೀವಿ. ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ನೋಡಿ, ಹವಾಮಾನ ಅಂದರೆ ಏನಪ್ಪ ಅಂದರೆ ಒಂದು ದಿನದಲ್ಲಾಗುವಂಥ ಬದಲಾವಣೆ. ಹವಾಗುಣ ಅಂದರೆ ಒಂದು ದಿನದಲ್ಲಾಗುವಂಥ ಬದಲಾವಣೆ. ಅದು ಟೆಂಪ್ರೇಚರ್ ಆಗಿರ್ಬೋದು, ಮಳೆಯ ಪ್ರಮಾಣ ಆಗಿರ್ಬೋದು, ಗಾಳಿಯ ಪ್ರಮಾಣ ಆಗಿರ್ಬೋದು, ಅದನ್ನು ಹವಾಗುಣ ಅಂತ ಕರಿತೀವಿ. ಅದು ಒಂದು ದಿನದಲ್ಲಿ ಆಗುವಂಥ ಬದಲಾವಣೆ ಆಗಿರ್ತೈತಿ. ಆದರೆ ವಾಯುಗುಣ ಅನ್ನೋದು ಸುಮಾರು 25 ವರ್ಷಗಳ ದೀರ್ಘಾವಧಿಯ ಒಂದು ಸರಾಸರಿ ಹವಾಮಾನದ ವರದಿ ಆಗಿರ್ತೈತಿ. ಏನಾಗಿರ್ತೈತಿ? ಸರಾಸರಿ ಅಂದರೆ ಎವರೇಜ್ ಆಗಿರ್ತೈತಿ. ಓಕೆನಾ? ನೆಕ್ಸ್ಟ್, ವಾಯುಗುಣದ ಕುರಿತು ಮಾಡುವ ವೈಜ್ಞಾನಿಕ ಅಧ್ಯಯನವನ್ನು ಕ್ಲೈಮೇಟಾಲಜಿ ಎನ್ನುವರು. ನೋಡಿ, ವಾಯುಗುಣದ ಕುರಿತು ಮಾಡುವಂಥ ವೈಜ್ಞಾನಿಕ ಅಧ್ಯಯನವನ್ನು ವಾಯುಗುಣಶಾಸ್ತ್ರ ಅಥವಾ ಕ್ಲೈಮೇಟಾಲಜಿ ಅಂತ ಕರಿತೀವಿ. ಇದು ಕೂಡ ಸರಿಯಾಗಿದೆ. ಹಾಗಾದರೆ ಹವಾಗುಣದ ಕುರಿತು ಮಾಡುವಂಥ ಅಧ್ಯಯನವನ್ನು ಮೆಟ್ರಾಲಜಿ ಅಂತ ಕರಿತೀವಿ. ಏನಂತ ಕರಿತೀವಿ? ಮೆಟ್ರಾಲಜಿ. ಓಕೆನಾ? ಇವೆರಡು ಸ್ಟೇಟ್ಮೆಂಟ್ ಕರೆಕ್ಟ್ ಅದಾವು. ಹಾಗಾದರೆ ಸರಿಯಾದ ಉತ್ತರ ಯಾವುದಾಗುತ್ತೆ? ಆಪ್ಷನ್ ಡಿ, 1 ಮತ್ತು 2 ಸರಿ. ಟೈಫೂನ್ ಚಂಡಮಾರುತ ಈ ಕೆಳಗಿನ ಯಾವ ಪ್ರದೇಶದಲ್ಲಿ, ಯಾವ ದೇಶಗಳಲ್ಲಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಫಿಲಿಪೈನ್ಸ್ ಮತ್ತು ಜಪಾನ್. ಫಿಲಿಪೈನ್ಸ್ ಮತ್ತು ಜಪಾನ್ ದೇಶದಲ್ಲಿ ಟೈಫೂನ್ ಚಂಡಮಾರುತ ಉಂಟಾಗುತ್ತೆ. ನೆಕ್ಸ್ಟ್, ನಿನ್ನೆಯ ಕ್ಲಾಸಲ್ಲಿ ನಾನು ಹರಿಕೇನ್ ಚಂಡಮಾರುತದ ಬಗ್ಗೆ ಹೇಳಿದ್ದೆ. ಅದು ಅಮೆರಿಕ ದೇಶದಲ್ಲಿ ಕಂಡುಬರುವಂಥ ಒಂದು ಚಂಡಮಾರುತ. ಯಾವ ದೇಶ? ಅಮೆರಿಕ ಹರಿಕೇನ್. ಓಕೆನಾ? ನೆಕ್ಸ್ಟ್, ಭಾರತದ ಯಾವ ಪ್ರದೇಶವು ಚಂಡಮಾರುತಗಳಿಂದ ಹೆಚ್ಚು ಬಾಧಿಸುತ್ತದೆ? ನೋಡಿ, ಈ ಕೆಳಗಿನ ಒಂದು ಪ್ರದೇಶ ಚಂಡಮಾರುತದಿಂದ ಅತಿ ಹೆಚ್ಚಾಗಿ ಬಾಧಿಸ್ತೈತಿ. ಅದು ಭಾರತದಲ್ಲಿ ಯಾವ ಪ್ರದೇಶ ಅಂತ ಕೇಳಲಾಗಿದೆ. ಆಪ್ಷನ್ ಎ ಪೂರ್ವ ಕರಾವಳಿ, ಆಪ್ಷನ್ ಬಿ ಪಶ್ಚಿಮ ಕರಾವಳಿ, ಆಪ್ಷನ್ ಸಿ ಪಶ್ಚಿಮ ಘಟ್ಟ, ಆಪ್ಷನ್ ಡಿ ಅರಾವಳಿ ಬೆಟ್ಟ. ಇದಕ್ಕೆ ಸರಿಯಾದ ಉತ್ತರ ಪೂರ್ವ ಕರಾವಳಿ. ನೋಡಿ, ಭಾರತದ ಪೂರ್ವ ಕರಾವಳಿಯು ಅತಿ ಹೆಚ್ಚು ಚಂಡಮಾರುತಗಳಿಗೆ ಬಾಧಿಸುವಂಥ ಒಂದು ಪ್ರದೇಶವಾಗೈತಿ. ಹೌದಾ? ಅಲ್ಲಿ ಯಾವುದು ಕಂಡು ಬರ್ತೈತಪ್ಪ ಅಂದರೆ ಬಂಗಾಳ ಕೊಲ್ಲಿ ಕಂಡು ಬರ್ತೈತಿ. ಪೂರ್ವದಲ್ಲಿ ಬಂಗಾಳ ಕೊಲ್ಲಿ ಕಂಡು ಬರ್ತೈತಿ. ಅತಿ ಹೆಚ್ಚು ಬಂಗಾಳ ಕೊಲ್ಲಿಯಲ್ಲೇ ಚಂಡಮಾರುತಗಳು ಉಂಟಾಗ್ತವು. ನೆಕ್ಸ್ಟ್, ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆಯಲ್ಲಿ ಈ ಕೆಳಗಿನ ಯಾವುದು ಉತ್ಪತ್ತಿಯಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಲ್ಕೋಹಾಲ್. ನೋಡಿ, ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆಯಲ್ಲಿ ಆಲ್ಕೋಹಾಲ್ ಉತ್ಪತ್ತಿ ಆಗ್ತೈತಿ. ಸ್ನಾಯುಗಳ ಆಯಾಸವು ಈ ಕೆಳಗಿನ ಯಾವುದರ ಶೇಖರಣೆಯಿಂದ ಉಂಟಾಗುತ್ತದೆ? ನೋಡಿ, ಈ ಸ್ನಾಯುಗಳ ಆಯಾಸ ಉಂಟಾಗಲು ಕಾರಣ ಏನಪ್ಪ ಅಂದರೆ ಸ್ನಾಯುಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಶೇಖರಣೆ ಆಗಿರ್ತೈತಿ. ಯಾವ ಆಮ್ಲ? ಲ್ಯಾಕ್ಟಿಕ್ ಆಮ್ಲ. ಅದರಿಂದ ಸ್ನಾಯುಗಳ ಆಯಾಸ ಉಂಟಾತೈತಿ. ಹೊಂದಿಸಿ ಬರೆಯಿರಿ ನೀಡಲಾಗಿದೆ. ನೋಡಿ, ಇಲ್ಲಿ ಪ್ರಾಣಿಗಳ ಹೆಸರನ್ನು ನೀಡಲಾಗಿದೆ. ಈ ಕಡೆ ಅವರು ಉಸಿರಾಡುವ ಅಂಗದ ಹೆಸರನ್ನು ನೀಡಲಾಗಿದೆ. ಮೀನು ಯಾವುದರ ಮೂಲಕ ಉಸಿರಾಡ್ತೈತಪ್ಪ ಅಂದ್ರೆ ಕಿವಿರುಗಳ ಮೂಲಕ ಉಸಿರಾಡ್ತೈತಿ. ಮೀನು ಕಿವಿರುಗಳ ಮೂಲಕ ಉಸಿರಾಡ್ತೈತಿ. ನೆಕ್ಸ್ಟ್ ಎರೆಹುಳು. ಎರೆಹುಳು ಚರ್ಮದ ಮೂಲಕ ಉಸಿರಾಡ್ತೈತಿ. ಹಾಗಾದರೆ ಎ 3 ಆಗುತ್ತೆ, ಎ 3.
ಬಿ 4. ನೆಕ್ಸ್ಟ್, ಚೇಳು ಬುಕ್ಲಂಗ್ಸ್ ಮೂಲಕ ಉಸಿರಾಡುತ್ತೆ. ಚೇಳು ಅಂದರೆ ಸಿ 2. ಕಪ್ಪೆ ಚರ್ಮ ಮತ್ತು ಶ್ವಾಸಕೋಶ, ಡಿ 1. ನೋಡಿ, ಕಪ್ಪೆಯು ಚರ್ಮದ ಮೂಲಕ ಕೂಡ ಉಸಿರಾಡುತ್ತೆ ಮತ್ತು ಶ್ವಾಸಕೋಶದ ಮೂಲಕ ಕೂಡ ಉಸಿರಾಡುತ್ತೆ. ಈ ರೀತಿಯಾಗಿ ಎ 3, ಬಿ 4, ಸಿ 2, ನೆಕ್ಸ್ಟ್ ಡಿ 1. ಈ ರೀತಿಯಾಗಿ ಹೊಂದಾಣಿಕೆ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್, ಪರಾಗಸ್ಪರ್ಶ ಕ್ರಿಯೆಯು ಕೀಟಗಳ ಸಹಾಯದಿಂದ ನಡೆದರೆ ಅದನ್ನು ಡ್ಯಾಶ್ ಎನ್ನುವರು. ಇದಕ್ಕೆ ಸರಿಯಾದ ಉತ್ತರ ಎಂಟೆಮೋಫಿಲಿ. ನೋಡಿ, ಎಂಟೆಮೋಫಿಲಿ ಅನ್ನೋದೇನಪ್ಪ ಅಂದರೆ ಕೀಟಗಳ ಸಹಾಯದಿಂದ ನಡೆಯುವಂಥ ಒಂದು ಪರಾಗಸ್ಪರ್ಶ ಕ್ರಿಯೆ, ಇದಕ್ಕೆ ಎಂಟೆಮೋಫಿಲಿ ಅಂತ ಕರಿತೀವಿ. ಹೈಡ್ರೋಫಿಲಿ ಅಂದರೆ ಇದು ನೀರಿನ ಸಹಾಯದಿಂದ ನಡೆಯುವಂಥ ಒಂದು ಪರಾಗಸ್ಪರ್ಶ ಕ್ರಿಯೆ. ಅನಿಮೋಫಿಲಿ ಗಾಳಿಯ ಸಹಾಯದಿಂದ ನಡೆಯುವಂಥ ಒಂದು ಪರಾಗಸ್ಪರ್ಶ ಕ್ರಿಯೆ. ಇವು ಮೂರು ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಈ ಕೆಳಗಿನ ಯಾವ ವರ್ಷವನ್ನು ಅಂತಾರಾಷ್ಟ್ರೀಯ ಸಿಹಿ ನೀರಿನ ವರ್ಷವಾಗಿ ಆಚರಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ 2003. 2003ನ್ನು ಅಂತಾರಾಷ್ಟ್ರೀಯ ಸಿಹಿ ನೀರಿನ ವರ್ಷವಾಗಿ ಆಚರಿಸಲಾಗಿದೆ. ಬ್ರಯೋಫಿಲಮ್ ಇದರ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಎಲೆಗಳು. ನೋಡಿ, ಬ್ರಯೋಫಿಲಮ್ ಅನ್ನೋದು ಒಂದು ಅಲೈಂಗಿಕ ರೀತಿಯಲ್ಲಿ ಸಂತಾನೋತ್ಪತ್ತಿ ಮಾಡುವಂಥ ಒಂದು ಸಸ್ಯ. ಅಲೈಂಗಿಕ ರೀತಿ, ಯಾವ ರೀತಿ? ಅಲೈಂಗಿಕ, ಹೌದಾ? ಅಲೈಂಗಿಕ ರೀತಿಯಲ್ಲಿ ಇಲ್ಲಿ ಏನಪ್ಪ ಅಂದರೆ ಎಲೆಗಳ ಮೂಲಕ ಇದು ಸಂತಾನೋತ್ಪತ್ತಿ ಮಾಡುತ್ತೆ, ಅದು ಬ್ರಯೋಫಿಲಮ್. ನೆಕ್ಸ್ಟ್, CDಯ ವಿಸ್ತೃತ ರೂಪ. CDಯ ವಿಸ್ತೃತ ರೂಪ ಏನಪ್ಪ ಅಂದರೆ ಕಾಂಪ್ಯಾಕ್ಟ್ ಡಿಸ್ಕ್. ಕಾಂಪ್ಯಾಕ್ಟ್ ಡಿಸ್ಕ್ ಅನ್ನೋದು CDಯ ವಿಸ್ತೃತ ರೂಪ. ಅದೇ ರೀತಿಯಾಗಿ DVDದು ಡಿಜಿಟಲ್ ವರ್ಸಟೈಲ್ ಡಿಸ್ಕ್ ಅಂತ ಕರಿತೀವಿ. Digital versatile disc ಅಥವಾ ಅದನ್ನು ವಿಡಿಯೋ ಡಿಸ್ಕ್ ಅಂತ ಕೂಡ ಕರಿತೀವಿ. ಡಿಜಿಟಲ್ ವರ್ಸಟೈಲ್ ಡಿಸ್ಕ್ ಅಥವಾ ವಿಡಿಯೋ ಡಿಸ್ಕ್, ಹೌದಾ? ನೆಕ್ಸ್ಟ್, ಸಿಗರೇಟ್ ಲೈಟರ್ನಲ್ಲಿ ಬಳಸುವ ಅನಿಲ ಯಾವುದು? ಸಿಗರೇಟ್ ಲೈಟರ್ನಲ್ಲಿ ಯಾವ ಅನಿಲವನ್ನು ಬಳಸ್ತಾರಪ್ಪ ಅಂದರೆ ಬ್ಯೂಟೇನನ್ನು ಬಳಸ್ತಾರೆ. ಯಾವುದನ್ನು ಬಳಸ್ತಾರೆ? ಬ್ಯೂಟೇನ್. ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಒಳಗಿರುವ ಸುರುಳಿಯಲ್ಲಿರುವ ಧಾತು ಯಾವುದು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೈಕ್ರೋಮ್. ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಒಳಗೆ ನೈಕ್ರೋಮ್ ಧಾತುವನ್ನು ಬಳಸ್ತಾರೆ. ಕಾರ್ಬೋಹೈಡ್ರೇಟ್ ಹೇರಳವಾಗಿ ದೊರೆಯುವ ಸಸ್ಯ ಭಾಗ. ಇದಕ್ಕೆ ಸರಿಯಾದ ಉತ್ತರ ಆಲೂಗಡ್ಡೆ. ಆಲೂಗಡ್ಡೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಕಂಡುಬರ್ತೈತಿ. ಭತ್ತದ ಗದ್ದೆಯ ಮೂಲದಿಂದಾಗುವ ಮುಖ್ಯ ಮಾಲಿನ್ಯಕಾರಕ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ CH4. ನೋಡಿ, ಅದರ ರಾಸಾಯನಿಕ ಸೂತ್ರವನ್ನು ನೀಡಲಾಗಿದೆ. CH4 ಇದು ಭತ್ತದ ಗದ್ದೆಯಿಂದ ಮೂಲದಿಂದಾಗುವಂಥ ಮುಖ್ಯ ಮಾಲಿನ್ಯಕಾರಕ. ಹಾಗಾದರೆ CH4 ಏನಪ್ಪ ಅಂದರೆ ಮೀಥೇನ್. ಏನಿದು? ಮೀಥೇನ್. ಮೀಥೇನ್ನ ರಾಸಾಯನಿಕ ಸೂತ್ರ ಏನಪ್ಪ ಅಂದ್ರೆ CH4. ಓಕೆನಾ? ಅವ್ರು ಮೀಥೇನ್ ಅಂತ ಕೂಡ ಕೊಡ್ಬೋದು ಅಥವಾ ಈ ರೀತಿಯಾಗಿ ರಾಸಾಯನಿಕ ಸೂತ್ರವನ್ನು ಕೂಡ ಕೊಡ್ಬೋದು.
ಖೋಟಾ ನೋಟಿನ ಪತ್ತೆಗೆ ಬಳಕೆ ಮಾಡುವ ವಿಕಿರಣ ಯಾವುದು? ನೋಡಿ, ಖೋಟಾ ನೋಟಿನ ಪತ್ತೆಗೆ ಅಥವಾ ಡೂಪ್ಲಿಕೇಟ್ ನೋಟ್ ಪತ್ತೆಗೆ ಯಾವ ವಿಕಿರಣವನ್ನು ಬಳಕೆ ಮಾಡ್ತಾರಂತೆ ಪ್ರಶ್ನೆ ಇದೆ. ಆಪ್ಷನ್ ಎ ಅವಗೆಂಪು ವಿಕಿರಣ, ಆಪ್ಷನ್ ಬಿ ಕ್ಷ ಕಿರಣ, ಆಪ್ಷನ್ ಸಿ ಅತಿ ನೇರಳಾತೀತ ಕಿರಣ, ಆಪ್ಷನ್ ಡಿ ಗಾಮಾ ಕಿರಣ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಅತಿ ನೇರಳಾತೀತ ವಿಕಿರಣವನ್ನು ಬಳಕೆ ಮಾಡ್ತಾರೆ. ಯಾವುದರ ಪತ್ತೆಗೆ? ಖೋಟಾ ನೋಟಿನ ಪತ್ತೆಗೆ. ಇದಕ್ಕೆ ಅತಿ ನೇರಳಾತೀತ ಕಿರಣಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂದರೆ UV race ಅಂತ ಕರಿತೀವಿ. ಏನಂತ ಕರಿತೀವಿ? UV rays. UV rays ಅಂದರೆ ultra violet rays, ultra violet rays. ಭಾರತದಲ್ಲಿ ವಿದ್ಯುತ್ ಉತ್ಪಾದನೆಗಾಗಿ ಯಾವ ಕಚ್ಚಾ ವಸ್ತುವನ್ನು ಪ್ರಮುಖವಾಗಿ ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕಲ್ಲಿದ್ದಲು. ಭಾರತದಲ್ಲಿ ಅತಿ ಹೆಚ್ಚು ವಿದ್ಯುತ್ತನ್ನು ಯಾವ ಕಚ್ಚಾ ವಸ್ತುವನ್ನು ಬಳಕೆ ಮಾಡಿ ಉತ್ಪಾದನೆ ಮಾಡ್ತಾರಪ್ಪ ಅಂದ್ರೆ ಕಲ್ಲಿದ್ದಲನ್ನು ಬಳಕೆ ಮಾಡಿ ಉತ್ಪಾದನೆ ಮಾಡ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಪರಿಸರ ಸ್ನೇಹಿ ಇಂಧನ? ನೋಡಿ, ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಯಾವುದು ಅತ್ಯಂತ ಪರಿಸರ ಸ್ನೇಹಿ ಇಂಧನ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಸಂಕುಚಿತ ನೈಸರ್ಗಿಕ ಅನಿಲ. ಇದನ್ನು CNG ಅಂತ ಕೂಡ ಕರಿತೀವಿ. CNG ಇದು ಅತ್ಯಂತ ಪರಿಸರ ಸ್ನೇಹಿ ಇಂಧನವಾಗಿದೆ. ಅನಿಮೋಫಿಲಿ ಎಂಬ ಪರಾಗಸ್ಪರ್ಶ ಯಾವುದರಿಂದ ಆಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಅನಿಮೋಫಿಲಿ. ನಾನು ಹಿಂದಿನ ಸ್ಲೈಡ್ನಲ್ಲಿ ಹೇಳಿದ್ದೆ, ಗಾಳಿಯ ಮೂಲಕ ನಡೆಯುವಂಥ ಪರಾಗಸ್ಪರ್ಶಕ್ಕೆ ಅನಿಮೋಫಿಲಿ ಅಂತ ಕರಿತೀವಿ. ನೀರಿನ ಮೂಲಕ ನಡೀತಪ್ಪ ಅಂದರೆ ಹೈಡ್ರೋಫಿಲಿ. ನೆಕ್ಸ್ಟ್ ಕೀಟಗಳ ಮೂಲಕ ನಡೀತಪ್ಪ ಅಂದರೆ ಅದನ್ನು ನಾವು ಎಂಟೆಮೋಫಿಲಿ ಅಂತ ಕರಿತೀವಿ ಅಂತ ಹೇಳಿದ್ದೆ. ಓಕೆನಾ? ನೆಕ್ಸ್ಟ್, ಬೆನ್ನು ಮೂಳೆ ಹೊಂದಿಲ್ಲದ ಪ್ರಾಣಿಗಳನ್ನು ಏನೆಂದು ಕರೆಯುತ್ತಾರೆ? ಬೆನ್ನು ಮೂಳೆ ಹೊಂದಿಲ್ಲದ ಪ್ರಾಣಿಗಳನ್ನು ಅಕಶೇರುಕಗಳು ಅಂತ ಕರೀತಾರೆ. ಏನಂತ ಕರೀತಾರೆ? ಅಕಶೇರುಕಗಳು. ಇವು ಬೆನ್ನು ಮೂಳೆ ಹೊಂದಿರಲ್ಲ. ಹಾಗಾದರೆ ಕಶೇರುಕಗಳು ಇವು ಬೆನ್ನು ಮೂಳೆಯನ್ನು ಹೊಂದಿರ್ತವೆ. ಕಶೇರುಕಗಳು ಬೆನ್ನು ಮೂಳೆಯನ್ನು ಹೊಂದಿರ್ತವು. ಹತ್ತಿಯ ಮುಖ್ಯ ಘಟಕಾಂಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಸೆಲ್ಯುಲೋಸ್. ಸೆಲ್ಯುಲೋಸ್ ಎಂಬುದು ಇದು ಹತ್ತಿಯ ಮುಖ್ಯ ಘಟಕಾಂಶವಾಗೈತಿ. ತಲೆಯು ಕತ್ತಿನ ಭಾಗಕ್ಕೆ ಸೇರುವಿಕೆಯ ಜಾಗ. ಇದಕ್ಕೆ ಸರಿಯಾದ ಉತ್ತರ ಪಿಯೋಟಲ್ ಜಾಯಿಂಟ್. ಪಿಯೋಟಲ್ ಜಾಯಿಂಟ್ ಎಂಬಲ್ಲಿ ತಲೆಯೇ ಕತ್ತಿನ ಭಾಗಕ್ಕೆ ಸೇರ್ತೈತಿ. ಮಾನವನ ದೇಹದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ? ನೋಡಿ, ಈ ರೀತಿಯಾಗಿ ಪ್ರಶ್ನೆ ಬಂದಾಗ ಭಾಳ ಜನ ಕನ್ಫ್ಯೂಷನ್ ಆಗ್ತಾರೆ. ಕೊಲೆಸ್ಟ್ರಾಲ್ ಅನ್ನೋದು ಒಂದು ಕೊಬ್ಬು ಟೈಪ್ ಇರ್ತೈತಿ. ಅದು ಎಲ್ಲಿ ಕಂಡು ಬರ್ತೈತಪ್ಪ ಅಂದ್ರೆ ರಕ್ತದಲ್ಲಿ ಕಂಡು ಬರ್ತೈತಿ. ಎಲ್ಲಿ? ರಕ್ತ. ಜಾಸ್ತಿ ಜನ ಹೃದಯತೆ ಚೂಸ್ ಮಾಡ್ಬೋದು. ಯಾಕಪ್ಪ ಅಂದರೆ ಹಾರ್ಟ್ ಅಟ್ಯಾಕ್ ಆಗೋ ಕಾರಣ ಕೊಲೆಸ್ಟ್ರಾಲ್ ಹೆಚ್ಚಾಯ್ತಪ್ಪ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ತೈತೆ ಅಂತಾರಲ್ಲ, ಅದಕ್ಕಾಗಿ ಅವ್ರು ಹೃದಯವನ್ನು ಚೂಸ್ ಮಾಡ್ಬೋದು. ಆದರೆ ಅದು ಇರೋದೆಲ್ಲಪ್ಪ ಅಂದ್ರೆ ರಕ್ತದಲ್ಲಿ ಕಂಡು ಬರ್ತೈತಿ.
ಏರಿಯೋಲಾರ್ ಅಂಗಾಂಶ ಕಂಡುಬರುವುದು. ಏರಿಯೋಲಾರ್ ಅಂಗಾಂಶ ಎಲ್ಲಿ ಕಂಡುಬರ್ತೈತಪ್ಪ ಅಂದ್ರೆ ಚರ್ಮದ ಕೆಳಗೆ ಕಂಡುಬರ್ತೈತಿ. ಎಲ್ಲಿ? ಚರ್ಮದ ಕೆಳಗೆ. ಈ ಕೆಳಗಿನವುಗಳಲ್ಲಿ ಹಾಲನ್ನು ಮೊಸರಾಗಿ ಹೊಟ್ಟೆಯಲ್ಲಿ ಪರಿವರ್ತನೆ ಮಾಡುವುದು ಯಾವುದು? ನೋಡಿ, ಚಿಕ್ಕ ಮಕ್ಕಳು ಸಣ್ಣವರಿದ್ದಾಗ ತಾಯಿ ಹಾಲನ್ನು ಕುಡಿತಾರಲ್ಲ, ಆ ಹಾಲನ್ನು ಮೊಸರಾಗಿ ಕನ್ವರ್ಟ್ ಮಾಡ್ತೈತಿ. ಯಾವುದು ಈ ಕೆಳಗಿನಲ್ಲಿ ಯಾವುದು ಕನ್ವರ್ಟ್ ಮಾಡ್ತೈತಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ರೆನಿನ್. ರೆನಿನ್ ಅನ್ನೋದು ಏನು ಮಾಡ್ತೈತಿ? ಮಕ್ಕಳಲ್ಲಿ ಹಾಲನ್ನು ಮೊಸರಾಗಿ ಕನ್ವರ್ಟ್ ಮಾಡ್ತೈತಿ. ಓಕೆನಾ? ನೆಕ್ಸ್ಟ್, ಲಾಲಾರಸ ಇದನ್ನು ಜೀರ್ಣಿಸುತ್ತದೆ. ನೋಡಿ, ಲಾಲಾರಸ ಇದನ್ನು ಜೀರ್ಣಿಸುತ್ತದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಲಾಲಾರಸವು ಪಿಷ್ಟವನ್ನು ಜೀರ್ಣಿಸುತ್ತದೆ. ಯಾವುದನ್ನು? ಪಿಷ್ಟವನ್ನು ಜೀರ್ಣಿಸುತ್ತದೆ. ಕಿಡ್ನಿಗಳ ಬಗ್ಗೆ ಅಧ್ಯಯನ ಅಂದರೆ ಕಿಡ್ನಿಗಳ ಬಗ್ಗೆ ಸಂಬಂಧಿಸಿದ ಅಧ್ಯಯನವನ್ನು ಏನಂತ ಕರಿತೀವಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೆಫ್ರಾಲಜಿ. ಏನಂತ ಕರಿತೀವಿ? ನೆಫ್ರಾಲಜಿ ಅಂತ ಕರಿತೀವಿ. ಸಸ್ಯಗಳಿಗೂ ಜೀವವಿದೆ ಎಂಬುದನ್ನು ಗುರುತಿಸಿದ ಭಾರತೀಯ ವಿಜ್ಞಾನಿ ಯಾರು? ಇದಕ್ಕೆ ಸರಿಯಾದ ಉತ್ತರ ಜಗದೀಶ್ ಚಂದ್ರ ಬೋಸ್. ಜಗದೀಶ್ ಚಂದ್ರ ಬೋಸ್ ಅವರು ಸಸ್ಯಗಳಿಗೂ ಜೀವ ಇದೆ ಅಂತೇಳಿ ತೋರಿಸಿಕೊಡ್ತಾರೆ. ಸಸ್ಯಕಾಯದ ವಾಯುವಿಕ ಭಾಗಗಳಿಂದ ನೀರು ಹೆಚ್ಚಿಗೆ ಆವಿಯಾಗುವ ಕ್ರಿಯೆ. ನೋಡಿ, ಸಸ್ಯಕಾಯದ ಯಾವ ಭಾಗದಿಂದ? ವಾಯುವಿಕ ಭಾಗಗಳಿಂದ ನೀರು ಹೆಚ್ಚಿಗೆ ಆವಿಯಾಗುವಂಥ ಕ್ರಿಯೆಗೆ ಏನಂತ ಕರಿತೀವಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಾಷ್ಪ ವಿಸರ್ಜನೆ. ಏನಂತ ಕರಿತೀವಿ? ಬಾಷ್ಪ ವಿಸರ್ಜನೆ ಅಂತ ಕರಿತೀವಿ. ಕೆಳಗಿನವುಗಳಲ್ಲಿ ಯಾವುದು ಮೂತ್ರಜನಕಾಂಗಗಳಲ್ಲಿ ಕಲ್ಲುಗಳಾಗಲು ಕಾರಣ? ಇದಕ್ಕೆ ಸರಿಯಾದ ಉತ್ತರ ಕ್ಯಾಲ್ಸಿಯಂ ಆಕ್ಸಲೇಟ್. ಕ್ಯಾಲ್ಸಿಯಂ ಆಕ್ಸಲೇಟ್ ದಿಂದ ಏನಾಗ್ತೈತಿ? ಮೂತ್ರಜನಕಾಂಗದಲ್ಲಿ ಕಲ್ಲುಗಳು ಉಂಟಾತೈತಿ. ಹಾಲು ಮೊಸರಾಗುವುದು ಯಾವುದಕ್ಕೆ ಉದಾಹರಣೆ? ಇದಕ್ಕೆ ಸರಿಯಾದ ಉತ್ತರ ಗರಣಿ ಕಟ್ಟುವಿಕೆ. ಹಾಲು ಮೊಸರಾಗುವುದು ಗರಣಿ ಕಟ್ಟುವಿಕೆಗೆ ಒಂದು ಉದಾಹರಣೆ ಆಗೈತಿ. ಆದರೆ ಹಾಲು ಮೊಸರಾಗಲು ಒಂದು ಸಹಾಯ ಮಾಡುವಂಥ ಬ್ಯಾಕ್ಟೀರಿಯಾ ಯಾವುದಪ್ಪ ಅಂದರೆ ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾ. ಯಾವ ಬ್ಯಾಕ್ಟೀರಿಯಾ? Lactobacillus bacteria. ಮತ್ತು ಹಾಲಿನಲ್ಲಿ ಕಂಡುಬರುವಂಥ ಆಮ್ಲ ಲ್ಯಾಕ್ಟಿಕ್ ಆಮ್ಲ. ಯಾವ ಆಮ್ಲ ಕಂಡು ಬರ್ತೈತಿ? ಹಾಲಿನಲ್ಲಿ ಲ್ಯಾಕ್ಟಿಕ್ ಆಮ್ಲ ಕಂಡು ಬರ್ತೈತಿ. ನೆಕ್ಸ್ಟ್, ಹಾಲಿನಲ್ಲಿ ಕಂಡುಬರುವಂಥ ಪ್ರೋಟೀನ್ ಕೆಸಿನ್ ಅನ್ನುವಂಥ ಪ್ರೋಟೀನ್ ಕಂಡು ಬರ್ತೈತಿ. ಹಾಲಿನಲ್ಲಿ ಕಂಡುಬರುವಂಥ ಪ್ರೋಟೀನ್ ಕೆಸಿನ್ ಪ್ರೋಟೀನ್ ಕಂಡು ಬರ್ತೈತಿ. ನೆಕ್ಸ್ಟ್, ಹಾಲು ಉತ್ಪಾದನೆಗೆ ಸಂಬಂಧಿಸಿದಂಥ ಒಂದು ಕ್ರಾಂತಿ ಯಾವುದಪ್ಪ ಅಂದರೆ ಆಪರೇಷನ್ ಫ್ಲಡ್. ಯಾವುದು? ಆಪರೇಷನ್ ಫ್ಲಡ್ ಅಥವಾ ಬಿಳಿ ಕ್ರಾಂತಿ ಅಂತ ಕರಿತೀವಿ. ನೆಕ್ಸ್ಟ್, ಬಿಳಿ ಕ್ರಾಂತಿಯ ಪಿತಾಮಹ ಅಥವಾ ಕ್ಷೀರಕ್ರಾಂತಿಯ ಪಿತಾಮಹ ಅಂತ ಯಾರನ್ನು ಕರಿತೀವಪ್ಪ ಅಂದರೆ ವರ್ಗೀಸ್ ಕುರಿಯನ್ ಅವರನ್ನು ಕ್ಷೀರಕ್ರಾಂತಿಯ ಪಿತಾಮಹ ಅಂತ ಕರಿತೀವಿ. ಅವರ ಜನ್ಮದಿನವಾದಂಥ ನವೆಂಬರ್ 26ನ್ನು ಪ್ರತಿ ವರ್ಷ ಭಾರತ ಹಾಲು ದಿನ ಅಥವಾ ಆ ಹಾಲು ದಿನವಾಗಿ ನಾವು ಭಾರತದಲ್ಲಿ ಆಚರಣೆ ಮಾಡ್ತೀವಿ. ನೆಕ್ಸ್ಟ್, ವಿಶ್ವ ಹಾಲು ದಿನವನ್ನು ಯಾವಾಗ ಆಚರಣೆ ಮಾಡ್ತೀವಪ್ಪ ಅಂದರೆ ಜೂನ್ 1ರಂದು. ಪ್ರತಿ ವರ್ಷ ಜೂನ್ 1ರಂದು ನಾವು ವಿಶ್ವ ಹಾಲು ದಿನವಾಗಿ ಆಚರಿಸ್ತೀವಿ. ಓಕೆನಾ? ನೆಕ್ಸ್ಟ್, ಮನುಷ್ಯನ ಯಾವ ಅಂಗದ ಕಾಯಿಲೆಗೆ ಡಯಾಲಿಸಿಸ್ ಚಿಕಿತ್ಸೆ ಮಾಡುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮೂತ್ರಜನಕಾಂಗ. ಹಿಮೋಗ್ಲೋಬಿನ್ನ ಪ್ರಮುಖ ಕಾರ್ಯ ಅಥವಾ ಪ್ರಮುಖ ಕೆಲಸ ಏನಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಮ್ಲಜನಕದ ವಿನಿಮಯ. ಹಿಮೋಗ್ಲೋಬಿನ್ ಏನು ಮಾಡುತ್ತೆ? ಆಮ್ಲಜನಕದ ವಿನಿಮಯ ಮಾಡುತ್ತೆ, ಹೌದಾ? ಈ ಹಿಮೋಗ್ಲೋಬಿನ್ ಎಲ್ಲಿ ಕಂಡು ಬರ್ತೈತಪ್ಪ ಅಂದರೆ ರಕ್ತದಲ್ಲಿ ಕಂಡು ಬರ್ತೈತಿ. ರಕ್ತ ಕೆಂಪಾಗಿರಲು ಕಾರಣ ಏನಪ್ಪ ಅಂದರೆ ಇದೇ ಹಿಮೋಗ್ಲೋಬಿನ್. ಓಕೆನಾ? ಇದಿಷ್ಟು ಏನಾಗಿತ್ತಪ್ಪ ಅಂದರೆ 6 ಟು 7ವರೆಗಿನ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳ ಡಿಸ್ಕಷನ್ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ತರಗತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.